ನಮಸ್ಕಾರ. ಡಿಜಿಟಲ್ ಪವರ್ ಏನ್ರೆ ಏನು? So let us discuss today in the live session. Are you all excited? Okay, welcome. ಹೇಗಿದೆ ಭಾನುವಾರ ಎಲ್ರಿಗೂ? Exciting, awesome. Hi Mallanna Goud, ನಮಸ್ಕಾರ. Okay, welcome others. Give me thumbs up ನನ್ನ ಆಡಿಯೋ ವಿಡಿಯೋ ಕ್ಲಿಯರ್ ಆಗಿದೆ ಅಂದರೆ. ಹಾಯ್ ಸಂಪತ್, ನಮಸ್ಕಾರ, welcome, great to see. Okay, Sandeep, Roshan, hi Sandeep, ನಮಸ್ಕಾರ, welcome. Okay, so we have Aditya here with us. Before that, before inviting Aditya on this live session online ಅಲ್ಲಿ ಟೈಪ್ welcome ಅಂದ್ಬಿಟ್ಟು ಆದಿತ್ಯ ಅವರೇ, young boy who joined BTA just 2 months ago, and I'll be giving a lot of ideas. ತುಂಬ ಜನ ಆನ್ಲೈನ್, ಇನ್ಫ್ಯಾಕ್ಟ್ ನೀವು ಇನ್ಸ್ಟಾಗ್ರಾಮ್ ಅಥವಾ ಯೂಟ್ಯೂಬ್ ಸೋಷಿಯಲ್ ಮೀಡಿಯಾ ಬಳಸ್ತಾ ಇದ್ದೀರಾ ಅಂದರೆ you are online. It's not that you don't have an online, but you are consuming content. Consumer ಇಂದ ಕ್ರಿಯೇಟರ್ ಆಗಬೇಕು, ಆನ್ಲೈನ್ ಇನ್ಫ್ಲೂಯೆನ್ಸರ್ ಆಗಬೇಕು. BTA members, ಕರ್ನಾಟಕದ 1 ಲಕ್ಷ ಉದ್ಯಮಿಗಳು, ಇದು ನಮ್ಮ ಬಿಸ್ನೆಸ್ ಅಕಾಡೆಮಿಯ ಧ್ಯೇಯ. So type in chat box welcome ಅಂತ ಹೇಳ್ಬಿಟ್ಟು, welcome welcome ಅಂತ. And I want everybody to welcome. ಭಾನುವಾರ ಇವತ್ತು ಲೈವ್ ಸೆಷನ್ ಅಟೆಂಡ್ ಮಾಡ್ತಿರೋರಿಗೆ ನಮಸ್ಕಾರ, welcome. Okay, let me take Aditya. Adi, how is going on your Sunday? Type one word in the comment section. Thank you, Udupi Construction. Thank you, Nandan, Dream Associate. Thank you so much. Okay, where is our like Jareddy Home Care? Welcome. Okay, let's see, let him join. I want to ask you, all of you, ನೀವು ಡಿಜಿಟಲ್ ಪವರ್, ಆನ್ಲೈನ್ ಪವರ್ ನ ಎಷ್ಟು ಅರ್ಥ ಮಾಡ್ಕೊಂಡಿದ್ದೀರಾ? ಎಷ್ಟು ಪರ್ಸೆಂಟ್ ನೀವು ಬಳಸ್ತಾ ಇದ್ದೀರಾ ಡಿಜಿಟಲ್ ನ ನಿಮ್ಮ ಬಿಸ್ನೆಸ್ಗೆ? Whether it can be lead generation, brand building or customer retargeting, ಎಷ್ಟು ಪರ್ಸೆಂಟ್ ಬಳಸ್ತಾ ಇದ್ದೀರಾ? Type in the chat box ಅಲ್ಲಿ. Hi Nandi Computers, welcome. Type hi Asha, great. Girish Sharma, all right. Aditya, you are unable to join. Can you use a different ID to join? Okay, let's let interact. Oh yeah, Aditya join is here. Hi.
Hi sir.
Namaskara, excellent afternoon, Aditya.
Namaskara sir, excellent afternoon sir.
And welcome to our live session online ಅಲ್ಲಿ. How are you feeling?
Good sir, ತುಂಬಾ ಎಕ್ಸೈಟ್ ಇದೆ. ಆಕ್ಚುಲಿ ಫಸ್ಟ್ ಏನು ಅಂತಂದ್ರೆ, thanks for this opportunity, sir, and also advance happy birthday, sir, ನಿಮಗೆ. ನಿಮ್ಮೂರು happy.
Hey, thank you, thank you. Right. So Aditya, please introduce yourself to entire BTA online followers ಗೆ ನಾನ್ ಫಾಲೋವರ್ಸ್ ಗೆ ನಿಮ್ ಪರಿಚಯ ಮಾಡ್ಕೊಳ್ಳಿ.
Sir, hi all, ನನ್ನ ಹೆಸರು ಆದಿತ್ಯ. ನಾನು ಕನ್ಸ್ಟ್ರಕ್ಷನ್ ಬಿಸ್ನೆಸ್ ಅಲ್ಲಿ ಇದ್ದೀನಿ. ನಾನು ಲಾಸ್ಟ್ ನನ್ನ ಈ ಗೌರಿ ಕೃಪಾ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿ ಒಂದು 4 ಮಂತ್ಸ್ ಆಯ್ತು. 4 to 6 months ಆಗಿದೆ. ನಾನು ಆಕ್ಚುಲಿ BTA join ಆದ್ಮೇಲೆ ಒಂದು ಒಳ್ಳೆ ಗ್ರೋತ್ ನೋಡ್ತಾ ಇದ್ದೀನಿ. ಅಂಡ್ ಹಲೋ ಸರ್, ನನ್ನ ವಾಯ್ಸ್ ಕ್ಲಿಯರ್ ಇದೆಯಾ sir?
Very much loud and clear. ಆರಾಮಾಗಿ ಮಾತಾಡಿ, ರಿಲ್ಯಾಕ್ಸ್ ಆಗಿ ಮಾತಾಡಿ.
ಅಂಡ್ ಸೊ ಈ ಒಂದು ಲೈವ್ ಸೆಷನ್ಗೆ ನನಗೊಂದು ಇನ್ವೈಟ್ ಕೊಟ್ಟಿದ್ದಕ್ಕೆ ತುಂಬಾ thank you sir. ನಿಮಗೂ ಮತ್ತೆ BTA ಟೀಮ್ಗೆ ತುಂಬಾ thank you.
Welcome.
Yes sir.
Okay, ಯಾವ ಊರು ನಿಮ್ದು? ಎಲ್ಲಿ ನಿಮ್ಮ ಕನ್ಸ್ಟ್ರಕ್ಷನ್ ಬಿಸ್ನೆಸ್ ನೀವು ಸ್ಟಾರ್ಟ್ ಮಾಡಿರೋದು ಇವಾಗ? ನಿಮ್ಮ ಬ್ಯಾಕ್ ಗ್ರೌಂಡ್ ಏನು?
ಸರ್, ನಂದು ಆಕ್ಚುಲಿ ನಾನು ಮಾಸ್ಟರ್ ಡಿಗ್ರಿ ಮುಗಿಸಿದ್ದೀನಿ, MTech ಆಗಿದೆ ಸ್ಟ್ರಕ್ಚರ್ಸ್. ನಾನು ಪಾಸ್ಟ್ 3 to 4 years ನನಗೆ ಇದರಲ್ಲಿ ಎಕ್ಸ್ಪೀರಿಯನ್ಸ್ ಸಮೇತ ಇದೆ. ಅಂಡ್ ನಾನೇನು ಅಂತಂದ್ರೆ ಸರ್, ನನಗೊಂದು ನಾನು ಓದೋ ಟೈಮಿಂದನೂ ಒಂದು ಕನ್ಸಿತ್ತು, ನಾನೊಂದು ಬಿಸ್ನೆಸ್ ಮಾಡಬೇಕು ಅನ್ನೋದು ನನ್ನ ಒಂದು ತುಂಬಾ ದೊಡ್ಡ ಕನ್ಸಾಗಿತ್ತು. ಅಂಡ್ ಬಟ್ ನನಗೆ ವಿಷನ್ ಇತ್ತು, ಬಟ್ ಅದನ್ನ ಯಾವ ತರ ರೀಚ್ ಆಗೋದು ಅಂತ ಗೊತ್ತಿರ್ಲಿಲ್ಲ. ಅಂಡ್ ನನ್ನ ಎಜುಕೇಶನ್ ಆದ್ಮೇಲೆ ನಾನು ಜಾಯಿನ್ ಆದೆ ಸರ್, ಒಂದು ಕಂಪ್ನಿಲಿ ವರ್ಕ್ ಮಾಡ್ತಿದ್ದೆ. ಅದಾದ್ಮೇಲೆ ನಾನು ಯಾವ ತರ ಇದನ್ನ ಎಲ್ಲಿ ಇಂಪ್ಲಿಮೆಂಟ್ ಮಾಡೋದು, ಸರಿ ಎಲ್ಲಿ ಸ್ಟಾರ್ಟ್ ಮಾಡೋದು ಅಂತ ನಾನು ಒಂದು ಫ್ಯಾಮಿಲಿ ಜೊತೆ ಡಿಸ್ಕಷನ್ ಎಲ್ಲ ಮಾಡ್ಕೊಂಡು ಇದಕ್ಕೆ ಪ್ರಿಪೇರ್ ಆದೆ, ಸ್ಟಾರ್ಟ್ ಮಾಡ್ಬೇಕು ಅಂತ. ಅಂಡ್ ಸರ್, ಏನು ಅಂತಂದ್ರೆ, ಒಂದು ಲೈವಲ್ಲಿ ಹೇಳ್ಬೇಕೇನು ಅಂತಂದ್ರೆ, ನನ್ಗೆ ಆಕ್ಚುಲಿ ಬಿಸ್ನೆಸ್ ಮಾಡ್ಬೇಕು ಅಂತ ಒಂದು ಐಡಿಯಾ ಇತ್ತು. ಬಟ್ ಯಾವ ತರ ಸ್ಟಾರ್ಟ್ ಮಾಡೋದು, ಯಾವ ತರ ಮಾಡೋದು, ಓಕೆ, ಇದು ಯಾವ ತರ ತಗೊಂಡು ಹೋಗೋದು ಅನ್ನೋದು ಒಂದು ಕ್ಲಾರಿಟಿ ಇರ್ಲಿಲ್ಲ. ಹಲೋ.
ಮಾತಾಡಿ ಮಾತಾಡಿ ಆದಿತ್ಯ.
ಸರ್, ನಿಮ್ಮ ವಿಡಿಯೋ ಕ್ಲಿಯರ್.
ನನ್ಗೆ ನಿಮ್ ವಿಡಿಯೋ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ and everybody is watching it very clearly. ಎಲ್ರಿಗೂ ಆಡಿಯೋ ವಿಡಿಯೋ ಕ್ಲಿಯರ್ ಆಗಿದೆ ಅಂತ ಟೈಪ್ ಕ್ಲಿಯರ್ ಅಂತ ಚಾಟ್ ಬಾಕ್ಸ್ ಅಲ್ಲಿ ಸಿ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ. Yes Aditya, I can see you very clearly.
Yes sir.
ಸೊ ನಾನು ಇದು ಸ್ಟಾರ್ಟ್ ಮಾಡ್ಬೇಕು ಅಂತ ಒಂದು ಪ್ಲಾನ್ ಮಾಡ್ಕೊಂಡು ಮನೇಲಿ ಮಾತಾಡಿದೆ sir. But actually as a parents ಅವರಿಗೆ ಒಂದು ಭಯ ಇತ್ತು ಅಂಡ್ ಅವರು ಒಪ್ಪಿರ್ಲಿಲ್ಲ. ಬಟ್ ಆದ್ರೂ ನನಗೆ ನಾನು ನನ್ನ ಇದು ಈ ಬಿಸ್ನೆಸ್ ಅಲ್ಲಿ ನಾನು ಬೆಳಿಬೇಕು, ಮತ್ತೆ ನನ್ನ ಈ ಗೌರಿ ಪ್ರಭಾ ಕನ್ಸ್ಟ್ರಕ್ಷನ್ ಅನ್ನೋದು ಸರ್ ಇದು ಬರೀ ಈಗ ಒಂದು 3 to 4 months ಕನ್ಸು, ಒಂದು 6 to 7 years ಇಂದಾನು ನನಗೆ ದೊಡ್ಡ ಕನಸು. ನಾನು ಇದನ್ನೊಂದು ಬ್ರ್ಯಾಂಡ್ ಮಾಡ್ಬೇಕು ಅನ್ನೋದು ತುಂಬಾ ದೊಡ್ಡ ಕನಸಾಗಿತ್ತು. ಬಟ್ ಲಿಟ್ರಲಿ ನನ್ಗೆ ಜಸ್ಟ್ ಒಂದು ಬಿಸ್ನೆಸ್ ಮಾಡ್ಬೇಕು ಅನ್ನೋದಿತ್ತು. ಬಟ್ ಯಾವ ತರ ಇದನ್ನ ತಗೊಂಡ್ ಹೋಗೋದು, ಯಾವ ತರ ನಾನು ಇದನ್ನ ಬ್ರ್ಯಾಂಡ್ ಮಾಡೋದಾಗ್ಲಿ ಅಥವಾ ಬಿಲ್ಡ್ ಮಾಡೋದಾಗ್ಲಿ. ಅಂಡ್ ಇನ್ನೊಂದೇನು ಅಂದ್ರೆ ಸರ್, ಕನ್ಸ್ಟ್ರಕ್ಷನ್ ಬಿಸ್ನೆಸ್ ತುಂಬಾ ಕಾಂಪಿಟೇಷನ್ ಇದೆ. ಈ ಕಾಂಪಿಟೇಷನ್ ಇದ್ರಲ್ಲಿ ನಾನು ಇದನ್ನ ಯಾವ ತರ ತಗೊಂಡ್ ಹೋಗೋದು ಅನ್ನೋದು ನನ್ಗೆ ತುಂಬಾ ದೊಡ್ಡ ಇದಾಗಿತ್ತು. ಅಂಡ್ ಸರ್, ನಾನು ಬಂದೆ, ಬೆಂಗಳೂರಿಗೆ ಬಂದೆ, ಒಂದು ಆಫೀಸ್ ಸ್ಟಾರ್ಟ್ ಮಾಡಿದೆ, ಒಂದು ಆಫೀಸ್ ಮಾಡ್ಕೊಂಡೆ. ನನ್ನ ಏನ್ ಮಾಡ್ಬೇಕು, ಸ್ಟಾರ್ಟಿಂಗ್ ಇನಿಷಿಯಲ್ ಸ್ಟೇಜ್ ಅಲ್ಲಿ ಏನೇನ್ ಮಾಡ್ಬೇಕು ಅದೆಲ್ಲ ಮಾಡ್ಕೊಂಡೆ. ಬಟ್ ಅದಾದ್ಮೇಲೆ what next ಅನ್ನೋದು ನನಗೆ ದೊಡ್ಡ ಇದಾಗಿತ್ತು. ಹೆಂಗಾಗಿತ್ತು ಅಂತಂದ್ರೆ ಸರ್, ನನಗೆ ಬೆಳಿಗ್ಗೆ ಏನ್ ಮಾಡ್ಬೇಕು ಅನ್ನೋದೇ ನನಗೆ ಗೊತ್ತಾಗ್ತಿರ್ಲಿಲ್ಲ. ಓಕೆ, ಏನ್ ಮಾಡೋದು, ನಾನು ಲೀಡ್ಸ್ ಹೆಂಗ್ ತಗೊಂಡ್ಬರೋದು, ನನ್ನ ಕಸ್ಟಮರ್ಸ್ ನ ಹೆಂಗ್ ಕರ್ಕೊಂಡ್ ಬರೋದು, ಇದು ನನಗೆ ಒಂದು ಚಾಲೆಂಜ್ ಆಗಿತ್ತು ಸರ್. ಸೀರಿಯಸ್ಲಿ ನನಗೆ ಯಾವ ತರ ಆಗಿತ್ತು ಅಂತಂದ್ರೆ, ನನ್ ನಿಲ್ಲಿಸ್ಬಿಡ್ಬೇಕಾಯ್ತು, ನಾನು ಸ್ಟಾಪ್ ಮಾಡ್ಬೇಕಂದ್ರೆ ಮನೇಲಿ ಏನು ಅಂತಂದ್ರೆ ಬೇಡ ಇದೆಲ್ಲ, ವಾಪಸ್ ಬಾ, ಈ ತರ ಒಂದು ಪ್ರೆಷರ್ ನನ್ನಿಂದ ನನಗೆ ಮಾಡ್ಬೇಕು ಅಂದ್ರೆ ಸರ್, ಸ್ಟಾರ್ಟಿಂಗ್ ಇದ್ರಲ್ಲೇ ಬಿಡ್ಬಾರ್ದು, ಇನ್ನು ನಾನು ಏನೋ ಮಾಡೇ ಇಲ್ಲ, ಸೊ ಇವಾಗ ನಾನು ಗಿವ್ ಅಪ್ ಮಾಡಬಾರ್ದು ಅನ್ನೋದು ನನಗೆ ತುಂಬಾ ಒಂದು ಇದಾಗಿತ್ತು. ಆ ಟೈಮ್ ಅಲ್ಲಿ ನನಗೆ ಓಕೆ, ನನಗೆ ಇದನ್ನ ನಾನು ಲೇಟ್ ಮಾಡ್ಬಾರ್ದು ಅಂದ್ರೆ ಸರ್, BTA ನಾನು ಬರೀ ಒನ್ ಮಂತ್ ಅಲ್ಲಿ ನೋಡಿ ಅಥವಾ 1 ವೀಕ್ 2 ವೀಕ್ಸ್ ಅಲ್ಲಿ ನೋಡಿ ನಾನು ಜಾಯ್ನ್ ಆಗಿದ್ದಲ್ಲ. ನಾನು ನನ್ನ ಕಾಲೇಜ್ ಡೇಸ್ ಇಂದಾನು ಸರ್ ಇದನ್ನ ನಾನು ಫಾಲೋ ಮಾಡ್ತೀನಿ. ಅಂಡ್ ಇನ್ನೊಂದೇನು ಅಂತಂದ್ರೆ ಸರ್, ನಾನು ಇದನ್ನ ಅಪ್ಪು ಸರ್ ಏನಿದ್ದಾರೆ ಅವರ ಒಂದು ನೋಡಿ ನಾನು ಒಂದು ಇನ್ಸ್ಪೈರ್ ಆಗಿ, ಅವ್ರೊಬ್ಬರೇ ಅಂತಲ್ಲ ಸರ್, ತುಂಬಾ ಜನ ನೋಡಿ ಓಕೆ BTA join ಆಗ್ಬೋದು ಅಂತ ಹೇಳಿ ಇದ್ರ ಮೇಲೆ ನಾನು ಇದು ಮಾಡ್ಕೊಂಡು ರಿಸರ್ಚ್ ಮಾಡಿ ನೋಡಿ, ಆಮೇಲೆ ಆನ್ಲೈನ್ ಅಲ್ಲಿ ಸರ್ ನೀವು ಆಲ್ಮೋಸ್ಟ್ ಇನ್ಸ್ಟಾಗ್ರಾಮ್ ತೆಗೆದ್ರೆ ಆಲ್ಮೋಸ್ಟ್ BTA ಇದೇ ಬರೋದು. ಸೊ ಅದನ್ನ ನೋಡಿ ಒಂದು ಸೆಷನ್ ಅಟೆಂಡ್ 4 ಡೇಸ್ ಮಾಸ್ಟರ್ ಕ್ಲಾಸ್ಗೆ ನಾನು ಜಾಯಿನ್ ಆದೆ ಸರ್. ಆ ಜಾಯಿನ್ ಆಗಿ ನಾನು ಏಪ್ರಿಲ್ ಮೇ ಜೂನ್ ಅಲ್ಲಿ ನಾನು ಜಾಯಿನ್ ಆಗಿದ್ದೆ ಸರ್. ಆಕ್ಚುಲಿ ಅದಾದ್ಮೇಲೆ 2 ಡೇಸ್ ಆನ್ ಬೋರ್ಡಿಂಗ್ ಬಂದೆ ಸರ್. ಸರ್ ಲಿಟ್ರಲಿ ಅಲ್ಲಿಂದ ನನಗೆ ಹೆಂಗಾಗಿದೆ ಅಂತಂದ್ರೆ sir, day by day, day by day, day by day ನಾನು ಏನ್ ಮಾಡ್ಬೇಕು, ನಾನು ಯಾವ ತರ ಇದ್ ಮಾಡ್ಬೇಕು ಅಂತ ಒಂದು ಪೂರ್ತಿ ಒಂದು ಲಿಸ್ಟೇ ಆಗಿದೆ. 2 days master class sorry on boarding session ಅಲ್ಲಿ ಸರ್, ನಾನು ವಿಡಿಯೋ ಮಾಡ್ತಿರ್ಲಿಲ್ಲ, ಅಷ್ಟು ವಿಡಿಯೋ ಮಾಡ್ತಿದ್ದೆ, ಜಸ್ಟ್ ಒಂದು ಪೋಸ್ಟರ್ ಮೂಲಕ ನಾನು ಪ್ರಮೋಷನ್ಸ್ ಮಾಡ್ತಿದ್ದೆ. ಒಂದು ಚಿಕ್ಕದಾಗಿ ಆನ್ಲೈನ್ ಅಲ್ಲಿ ಇರ್ಲಿಲ್ಲ, ಆ ವೆಬ್ಸೈಟ್ ಒಂದು ಚಿಕ್ಕದಾಗಿ ಡೆವಲಪ್ ಮಾಡ್ಕೊಂಡಿದ್ದೆ. ಅದಾದ್ಮೇಲೆ ಜಸ್ಟ್ ಒಂದು ಪೋಸ್ಟ್ ಮೂಲಕ ನಾನು ಒಂದು ಪೋಸ್ಟ್ ಮಾಡೋದಾಗ್ಲಿ ಈ ತರ ಒಂದು ಮಾಡ್ತಿದ್ದೆ. ಆನ್ ಬೋರ್ಡಿಂಗ್ ಬಂದೆ ಸರ್. ಫಸ್ಟ್ ಡೇ ನನ್ಗೆ ಒಂದು ಏನ್ ಮಾತಾಡ್ಬೇಕು ಅಂತ ಗೊತ್ತಿಲ್ಲ, ಯಾವ ತರ ಮಾಡ್ಬೇಕು ವಿಡಿಯೋ ಅನ್ನೋದು ಇದ್ರಲ್ಲಿ ಗೊತ್ತಿರ್ಲಿಲ್ಲ ಸರ್. ಆಕ್ಚುಲಿ ಒಂದು ವಿಡಿಯೋ ಮಾಡಿ ತೋರಿಸಿ, ಇದನ್ನ ಈ ತರ ಮಾಡು ಅಂತ ಹೇಳಿದ್ವಿ ಸರ್. ಅಲ್ಲಿಂದ ಸ್ಟಾರ್ಟ್ ಆಯ್ತು ಸರ್. ಆ ಫಸ್ಟ್ ವಿಡಿಯೋಗೆ ಆಕ್ಚುಲಿ ನನ್ಗೊಂದು ಆರ್ಡರ್ಸ್ ಬರಕ್ ಸ್ಟಾರ್ಟ್ ಆಯ್ತು, ಅಂದ್ರೆ ನನ್ ಕಾಲ್ ಬರಕ್ ಸ್ಟಾರ್ಟ್ ಆಯ್ತು. ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಿದೀನಿ ಅಂತಾನೆ ನನ್ನ ಸುತ್ತಮುತ್ತ ಇರೋ ಎಷ್ಟೋ ನನ್ನ ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿ ಬಿಟ್ಟು ಎಷ್ಟೋ ಜನ ಗೊತ್ತೇ ಇರ್ಲಿಲ್ಲ. ಸೊ ಅವರೆಲ್ಲ ನೋಡಕ್ ಸ್ಟಾರ್ಟ್ ಮಾಡಿದ್ರು. ಸೊ ಅವರೆಲ್ಲ ಒಬ್ಬೊಬ್ರಿಗೆ ಇನ್ಫಾರ್ಮೇಶನ್ ತಗೊಂಡು ನನಗೆ ಕಾಲ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಅದಾದ್ಮೇಲೆ ಅದರಿಂದ ಒಂದ್ ಎರಡ್ ಮೂರ್ ಆರ್ಡರ್ಸ್ ಬಂದ್ವು ನನಗೆ. ಮದ್ಗಿರಿಯಿಂದ ಒಂದು ಆರ್ಡರ್ ಬಂತು. ಅದನ್ನ ಫಾಲೋ ಅಪ್ ಮಾಡೋದು ಸ್ಟಾರ್ಟ್ ಮಾಡಿದೆ. ಅದಾದ್ಮೇಲೆ ಸರ್ 2 ಡೇಸ್ ಅಲ್ಲಿ ನನಗೆ ಡಿಜಿಟಲ್ ಸೆಷನ್ಸ್ ಗೊತ್ತಾಯ್ತು, ಯಾವ ತರ ಯೂಸ್ ಮಾಡೋದು, ಯಾವ ತರ ನಾನು ಈಗ FB ಯಾವ ತರ ಪ್ರಮೋಟ್ ಮಾಡೋದಾಗ್ಲಿ ಅಥವಾ ಇನ್ಸ್ಟಾಗ್ರಾಮ್ ಅಲ್ಲಿ ಪ್ರಮೋಟ್ ಮಾಡೋದಾಗ್ಲಿ, ಈ ತರ ಪ್ರತಿಯೊಂದು ನನಗೆ ಅಲ್ಲಿ ಆನ್ ಬೋರ್ಡ್ ಸೆಷನ್ ತುಂಬಾ ಅಂದ್ರೆ ತುಂಬಾ ನನಗೆ ಲೈಕ್ I open ಅಂತಾರ ಆ ತರ ನನಗೆ ಅದು ತುಂಬಾ ಇನ್ಫಾರ್ಮೇಟಿವ್ ಆಗಿತ್ತು. ಪ್ಲಸ್ ಅದಾದ್ಮೇಲೆ ಸರ್ ನಾನು ಅದಾದ್ಮೇಲೆ ಬಂದೆ, 21 ಡೇಸ್ ಚಾಲೆಂಜ್ ನಾನು ನೋಡಕ್ ಸ್ಟಾರ್ಟ್ ಮಾಡಿದೆ ಸರ್. ಲಿಟ್ರಲಿ ಅದು ನೋಡಾದ್ಮೇಲೆ ನನಗೆ ಇದು ಹೆಂಗಾಗ್ಬಿಟ್ಟಿದೆ ಅಂದ್ರೆ ಸರ್, it's like ಒಂದು ಬುಕ್. ಈಗ ನಾವು ಓದ್ಬೇಕಾದ್ರೆ ಒಂದು ಬುಕ್ ಇರುತ್ತೆ, ಅಂಡ್ ನೆಕ್ಸ್ಟ್ ಒಂದು ಯಾವ್ದೋ ಒಂದು ಜಾಬ್ ಮಾಡ್ಬೇಕಾದ್ರೆ ಈಗ ಒಂದು ಸೀನಿಯರ್ ಒಂದು ಯಾವ್ದೋ ಒಂದು ಗೈಡ್ ಟೈಪ್ ಏನೋ ಒಂದು ನಮ್ಗೆ ರೆಫರೆನ್ಸ್ ಇರುತ್ತೆ. ಸೊ ಬಿಸ್ನೆಸ್ ಮಾಡ್ಬೇಕಾದ್ರೆ ನನಗೆ ನಿಜವಾಗ್ಲೂ ಈ BTA 21 days ಏನಿದೆ ಅದೊಂಥರ ನನ್ಗೊಂದು ರೆಫರೆನ್ಸ್ ಬುಕ್ ಆಗ್ಬಿಟ್ಟಿದೆ ಸರ್. ಓಕೆ, ಇವತ್ತು ಏನ್ ಮಾಡ್ಬೇಕು, ಈ ಒಂದು ಕ್ಲಾಸ್ ಮುಗೀತು, ಅಸೈನ್ಮೆಂಟ್ ಕೊಡ್ತಾರೆ, ಆ ಅಸೈನ್ಮೆಂಟ್ ಅದ್ರ ಪ್ರಕಾರ ಸರ್ ಇಷ್ಟೇ ಮಾಡ್ತಿರೋದು. ಸೀರಿಯಸ್ಲಿ ತುಂಬಾ ಚೆನ್ನಾಗಿ ನನ್ಗೆ ರೆಸ್ಪಾನ್ಸ್ ಬರ್ತಿದೆ. ಅಂಡ್ ನನಗೆ ಫಾಲೋ ಅಪ್ ಮಾಡೋದ್ ಗೊತ್ತಿಲ್ಲ ಸರ್, ಯಾವ ತರ ಅಂತಂದ್ರೆ ನನಗೆ ಅವ್ರು ಮತ್ತೆ ಫೋನ್ ಮಾಡಿದ್ರೆ ಏನ್ ಅನ್ಕೊಂತಾರೆ, ಮಾಡ್ಬೋದಾ, ಈ ತರ ಎಲ್ಲ ಕನ್ಫ್ಯೂಷನ್ ಇತ್ತು. ನೀವು ಕ್ಲಾಸ್ ಅಟೆಂಡ್ ಮಾಡ್ತಿದ್ದಾಗ ಫಾಲೋ ಅಪ್ ಮಾಡ್ಬೇಕು ಈ ತರ ಅನು ಮೇಡಮ್ ಒಂದ್ ಸೆಷನ್ ಅಲ್ಲಿ ಹೇಳಿದ್ರು, ಯಾವ ತರ ಫಾಲೋ ಅಪ್ ಮಾಡ್ಬೇಕು ಅಂದ್ರೆ ಅಂಟಿಲ್ ಕನ್ವರ್ಟ್ ಆಗ್ಬೇಕು ಅಥವಾ ಒಂದು ಏನು ನಾವು ಕನ್ವರ್ಟ್ ಆಗೋವರೆಗೂ ಅದನ್ನ ಅವ್ರನ್ನ ಫಾಲೋ ಮಾಡೋದ್ ಬಿಡಬಾರ್ದು ಅನ್ನೋದು ಅನು ಮೇಡಮ್ ಸೆಷನ್ ಅಲ್ಲಿ ಕ್ಲಾಸ್ ಅಲ್ಲಿ ಹೇಳಿದ್ರು. ಸೊ ಆತರ ನಾನು ಪ್ರತಿ ದಿನ ಸರ್ ಈಗಲೂ ಎಲ್ಲ ಬರ್ದಿಟ್ಕೊಂಡಿದೀನಿ. ಒಂದು ನನ್ಗೆ ಯಾರನ್ನ ಫಾಲೋ ಅಪ್ ಮಾಡ್ಬೇಕು ಅಂತ ಒಂದು ಡ್ಯಾಶ್ ಬೋರ್ಡ್ ನ ರೆಡಿ ಮಾಡ್ಕೊಂಡಿದ್ದೀನಿ. ಪ್ರತಿದಿನ ಫಾಲೋ ಅಪ್ ಮಾಡ್ತೀನಿ. ಆತರ ಫಾಲೋ ಅಪ್ ಮಾಡಿ ಮಾಡಿ ಸರ್ ನನ್ಗೆ ಒಂದು ಮಂತ್ ಅಲ್ಲಿ ನಾನು BTA actually join ಆಗಿ ಒನ್ ಮಂತ್ ಆಗಿದೆ. ಎಕ್ಸಾಕ್ಟ್ಲಿ 1 ಮಂತ್ 10 ಡೇಸ್ ಆಗಿದೆ ಸರ್ ಎಕ್ಸಾಕ್ಟ್ಲಿ ನಾನು ಜಾಯಿನ್ ಆಗಿ ಸರ್. ಅಷ್ಟರಲ್ಲಿ ನಾನು ಒಂದು ಪ್ರಾಜೆಕ್ಟ್ ನ ಕ್ಲೋಸ್ ಮಾಡಿ ಸ್ಟಾರ್ಟ್ ಮಾಡಿದ್ದೀನಿ ಸರ್. ಮೊನ್ನೆ ಪಾಯ ಪೂಜೆ ಆಯ್ತು, ಒಂದು ಪ್ರಾಜೆಕ್ಟ್ ಇವಾಗ ಸ್ಟಾರ್ಟ್ ಆಗಿದೆ. ಅಂಡ್ ಇನ್ನು ಮೂರು ಪ್ರಾಜೆಕ್ಟ್ ನನಗೆ ತುಮಕೂರಲ್ಲಿ ಎರಡು ಪ್ರಾಜೆಕ್ಟ್ ಮತ್ತೆ ಬೆಂಗಳೂರಲ್ಲಿ ಒಂದು ಪ್ರಾಜೆಕ್ಟ್ ಲೈನ್ ಅಪ್ ಅಲ್ಲಿ ಇದೆ. ಅವರು ಹಬ್ಬ ಮುಗಿಸ್ಕೊಂಡು ಸರ್ ಮಂಡೇ ಮಾತಾಡೋಣ ಅಂತ ಹೇಳಿದ್ರು. ನಾಳೆ ಅವ್ರ ಜೊತೆ ಮಾತಾಡ್ಬೇಕು, ನಾಳೆನೂ ಮೀಟಿಂಗ್ ಇದೆ. ಸೊ ಈ ಒಂದು ಸಕ್ಸಸ್, ನನ್ನ ಒಂದು ಚಿಕ್ಕ ಸಕ್ಸಸ್ ಸ್ಟಾರ್ಟಿಂಗ್ ಸಿಕ್ಕಿರುವಂತ ಇದು ನನಗೆ ತುಂಬಾ ದೊಡ್ಡ ಮಟ್ಟದ ಒಂದು ಹೆಂಗೆ ಅಂತಂದ್ರೆ ನನ್ಗೇನು ಗೊತ್ತೇ ಇಲ್ಲ, ನಾನು ಬೆಂಗಳೂರಿಗೆ ಬಂದಿದ್ದೆ ಸರ್. ನನ್ಗೆ ಆಕ್ಚುಲಿ ತುಮಕೂರು, ಬಂದು ತುಮಕೂರು. ನನ್ಗೆ ಬೆಂಗಳೂರಲ್ಲಿ ಬಂದು ನಾನು ಬಂದು ಅಲ್ಲಿಂದ ಒಬ್ಬನೇ ಸರ್ ಬಂದಿದ್ದು. ನನಗೆ ಬಂದು ನನಗೆ ಒಂದು BTA ಅನ್ನೋದು ದೊಡ್ಡ ಫ್ಯಾಮಿಲಿ ಸಿಕ್ಕಿದೆ ಸರ್. ನಿಜವಾಗ್ಲೂ ಇದು ಹೆಂಗೆ ಅಂತಂದ್ರೆ ಸರ್, ಬರೀ BTA ಒಂದು ಕೋರ್ಸ್ ಅಥವಾ ಒಂದು ಏನೋ ಬಿಸ್ನೆಸ್ ಮಾಡ್ಬೇಕು ಅಂತ ಒಂದು ಜಾಯಿನ್ ಆಗುವಂತ ಕೋರ್ಸ್ ನಿಜವಾಗ್ಲೂ ಅಲ್ಲ. ಇದೊಂಥರ ಒಂದು ಸಪೋರ್ಟ್ ಸಿಸ್ಟಮ್ ಸರ್ ಪ್ರತಿಯೊಬ್ಬ ಬಿಸ್ನೆಸ್ ಮಾಡೋರ್ಗು. ಅದರಲ್ಲೂ ನನ್ನಂತ ಯಂಗ್ಸ್ಟರ್ಸ್ಗೆ ಇದು ತುಂಬಾ ಅಂದ್ರೆ ತುಂಬಾ ಯೂಸ್ ಆಗುತ್ತೆ ಸರ್. ಹೆಂಗೆ ಅಂತಂದ್ರೆ ಒಂದು like it's like a family. ನಾನು ಮೊನ್ನೆ ಇದಕ್ ಬಂದಿದೆ ಸರ್, ತುಮಕೂರು ಶಾಪ್ ಓಪನಿಂಗ್ ಬಂದಿದೆ. ಅಲ್ಲೂ ಅಷ್ಟೇ ನೀವು ನನ್ನ ಮಾತಾಡ್ಸಿದ ರೀತಿ ಅಷ್ಟೇ, ಅಲ್ಲಿ ಬಂದಿರೋ BTA members ಮಾತಾಡ್ಸಿದ ರೀತಿ ನಿಜವಾಗ್ಲೂ ನನಗೆ ಯಾರು ಸಪೋರ್ಟ್ ಅಂದ್ರೆ ಒಂದ್ ಇದಿತ್ತು ಸರ್, ಒಂದು ಚಿಕ್ಕ ಒಂದು ಫೀಲ್ ಇತ್ತು, ಒಂದು ಮಾರಲ್ ಸಪೋರ್ಟ್ ಬೇಕಿತ್ತು ನನಗೆ. ಆಗುತ್ತೆ ನಿಮ್ ಕೈಲಿ ಮಾಡುವಂತ ಒಂದು ಮಾರಲ್ ಸಪೋರ್ಟ್ ನಿಜ ನನಗೆ ಬೇಕಿತ್ತು. ಸೊ ಅದು ನಿಮ್ಮಿಂದ ಸಿಗ್ತಾ ಇರೋದು. ಇದು ತುಂಬಾ thank you sir, thank you so much.
Thank you so much Aditya. ಇವಾಗ ಎಷ್ಟ್ ಜನ ಇವತ್ತು ನೋಡಿದ್ರಿ, Aditya so much of love and gratitude ಅಂತ ಉತ್ಸಾಹ ನಾನ್ ಸ್ಟಾಪ್ ಇಷ್ಟೊತ್ತು ಮಾತಾಡಿದ್ರು. <laughs> All of you type in the chat box, more power to you, MPTY ಅನ್ಬಿಟ್ಟು ನಮ್ಮ ಆದಿತ್ಯ ಅವ್ರಿಗೆ. ಸೊ ಇವತ್ತಿನ ಟಾಪಿಕ್ ಇರೋದು ಏನಪ್ಪಾ ಅಂದ್ರೆ power of digital. Digital power ಅಂದ್ರೆ ಏನು? ಇನ್ಫ್ಯಾಕ್ಟ್ ನಾನು ಹೇಳಕ್ ಮುಂಚೆನೆ ಆದಿತ್ಯ ಅವರು ಹೇಳ್ಬಿಟ್ರು, ಅವ್ರ ಕಾಲೇಜ್ ಡೇಸ್ ಇಂದ BTA ನ ಫಾಲೋ ಮಾಡ್ತಾ ಇದ್ರು. ಸೊ ಹಾಗಾದ್ರೆ ಆದಿತ್ಯ, ನಿನ್ನ ಫ್ಯೂಚರ್ ಅಂದ್ರೆ ಕನ್ಸ್ಟ್ರಕ್ಷನ್ ಮಾಡ್ಕೊಬೇಕಂತಿರೋರ್ ಭವಿಷ್ಯ 5 ವರ್ಷ 10 ವರ್ಷ ಆದ್ಮೇಲೆ ಯಾರು ಮನೆ ಕಟ್ಬೇಕು ಅಥವಾ 2 ವರ್ಷ ಆದ್ಮೇಲೆ ಮನೆ ಕಟ್ಬೇಕಂತಿದ್ದಾರೆ. If you think ಇಲ್ಲಿಂದ 1,000 ವಿಡಿಯೋ ಮಾಡಿದ್ರೆ, 1,000 ವಿಡಿಯೋ ಮಾಡಿದ್ಮೇಲೆ ಮುಂದಿನ ಕಸ್ಟಮರ್ಸ್ ರೆಡಿ ಇರ್ಬೋದಲ್ವಾ ನಿಮ್ಗೂನು?
Sir, voice clear?
1,000 video ಮಾಡಿದ್ರಿ ಅನ್ಕೊಳ್ಳಿ ನೀವು,
ಹೌದೌದು, ಓಕೆ ಸರ್.
ಎಜುಕೇಶನಲ್ ವಿಡಿಯೋ, ಕನ್ಸ್ಟ್ರಕ್ಷನ್ ಹೇಗ್ ಮಾಡ್ಬೇಕು, ಸೈಟ್ ಹೆಂಗ್ ತಗೊಬೇಕು, ಹೆಂಗ್ ಪ್ಲಾನಿಂಗ್ ಇರ್ಬೇಕು, ಫೈನಾನ್ಸ್ ಹೆಂಗ್ ಪ್ಲಾನ್ ಮಾಡ್ಕೊಬೇಕು, ಕ್ವಾಲಿಟಿ ಹೆಂಗ್ ಚೆಕ್ ಮಾಡ್ಬೇಕು, ಲೈಕ್ this varieties of 1,000 video ಮಾಡಿದ್ರಿ. ಮುಂದೆ ಇನ್ನೊಂದ್ 2 ವರ್ಷ 3 ವರ್ಷಕ್ಕೆ ಕೆಲ್ಸಕ್ಕೆ ಜಾಯಿನ್ ಆಗಿ ಅಂಡ್ ಫಸ್ಟ್ ಇಯರ್ ಅಲ್ಲೇ ಮನೆ ಕಟ್ಬೇಕು ಅಂತಿರೋರ್ಗೆ ನಿಮ್ಗೆ ಫ್ಯೂಚರ್ ಕಸ್ಟಮರ್ ಸಿಗ್ಬೋದಲ್ವಾ?
ಹೌದೌದು ಸರ್, ಖಂಡಿತ ಸರ್. ಸರ್, ನಾನು ಇನ್ನೂ ಸ್ಟಾರ್ಟ್ ಇನ್ನೂ ಒಂದು ನಾನು ಮಾಡಿರೋದೇ ಕಮ್ಮಿ ವಿಡಿಯೋಸ್. ಸೊ ಅಂತ ತುಂಬಾ ಜನ ನೋಡ್ತಿದ್ದಾರೆ, ಬರ್ತಿದ್ದಾರೆ. ನಾನು ಇನ್ನೂ ನೆಕ್ಸ್ಟ್ ಇನ್ನೊಂದು 3 to 4 years ಅಲ್ಲಿ ಇದನ್ನ ನಾನು ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗ್ಬೋದು.
Definitely Aditya. All of you type in the chat box ನೀವೇನ್ ಪಾಯಿಂಟ್ ನ ತಗೊಂಡ್ರಿ. Aditya non stop he shared his wow experience. ಅವ್ರ ಕನ್ಸ್ ಹೇಗಿತ್ತು, ಹೆಂಗ್ BTA follow ಮಾಡಿದ್ರು, ಒಂದು 40 ಡೇಸ್ ಅಲ್ಲಿ ಏನೇನ್ ಮಾಡಿದ್ರು ಅವರು, ಅಂಡ್ ಏನು ಒಬ್ಬ ಬಾಸ್ ಆಗಿ ಅವ್ರಿಗೆ ಏನು MTech ಓದಿರೋ ಹುಡುಗ, young personality, how he got transformed and he has got a one project, ಭೂಮಿ ಪೂಜೆ ಆಗಿದೆ. ಟೈಪ್ ಇನ್ the ಇಷ್ಟೊತ್ತು ನೀವು ಕೇಳಿಸ್ಕೊಂಡ್ರಲ್ಲ, what is that one thing you picked up? What's the power of digital? So ನಮ್ಮ ಕಸ್ಟಮರ್ಸ್ ಎಲ್ಲಿದ್ದಾರೆ ಅಂದ್ರೆ ಆನ್ಲೈನ್ ಅಲ್ಲಿ ಇದ್ದಾರೆ, ಆಫ್ಲೈನ್ ಅಲ್ಲಿ ಇಲ್ವಾ? ಇದ್ದಾರೆ, ಅಲ್ಲಿದ್ದಾರೆ. ಬಟ್ ಅದಕ್ಕೆ ಎಲ್ಲರಲ್ಲೂ ಮೊಬೈಲ್ ಇದೆ ಕೈಯಲ್ಲಿ, and they are looking at content generate ನೋಡ್ತಾನೆ ಇರ್ತಾರೆ. ವಿಡಿಯೋ ಇರ್ಬೋದು, ಪಾಡ್ಕಾಸ್ಟ್ ಇರ್ಬೋದು, ಲೈಕ್ ಇಮೇಲ್ ಇರ್ಬೋದು, ರೀಲ್ಸ್ ಇರ್ಬೋದು, ಪೋಸ್ಟರ್ಸ್ ಇರ್ಬೋದು, they keep on looking, consume ನ ಕಾಂಟೆಂಟ್ ನ ಕನ್ಸ್ಯೂಮ್ ಮಾಡ್ತಾ ಇದ್ದಾರೆ. ನೀವು ಡಿಜಿಟಲ್ ಬಾಸ್ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು? ಕಂಟೆಂಟ್ ಕನ್ಸ್ಯೂಮರ್ ಆಗ್ಬೇಕಾ, ಕ್ರಿಯೇಟರ್ ಆಗ್ಬೇಕಾ? ಸೊ ಕ್ರಿಯೇಟರ್ ಆಗ್ಬೇಕು. Your one video can go viral and can bring you lakhs and lakhs views, millions view ಬರುತ್ತೆ ನಿಮ್ಗೆ, ರೈಟ್? ಆದಿತ್ಯ, ನೀವೇನ್ ಹೇಳ್ತಾ ಇದ್ರಿ ಇಷ್ಟೊತ್ತು, ಲೈಕ್ ನಾನು ಒಬ್ಬ ಯಂಗ್ಸ್ಟರ್ಸ್ಗೆ ತುಂಬಾ ಯೂಸ್ಫುಲ್ ಆಯ್ತು. ಇನ್ನೊಂದು ಆಕ್ಚುಲಿ ಫ್ಯಾಕ್ಟ್ ಹೇಳ, ತುಂಬಾ ಜನ ಸೀನಿಯರ್ ಸೀಸನ್ ಬಿಸ್ನೆಸ್ ಓನರ್ಗಳು ಕೂಡ ಕನ್ಫ್ಯೂಷನ್ ಅಲ್ಲಿ ಇರ್ತಾರೆ, ಏನ್ ಮಾಡ್ಬೇಕು, ಹೇಗ್ ಮುಂದುವರಿಬೇಕು ಅನ್ನೋದು ಗೊತ್ತಿರೋದಿಲ್ಲ ಅವ್ರಿಗೂ, right?
Sir.
So they also don't know how to exactly organised ಆಗಿ ಹೇಗ್ ಬೆಳೆಯೋದು ಅಂತ ಹೇಳ್ಬಿಟ್ಟು. ಬಟ್ ಒನ್ ಗ್ರೇಟ್ ನ್ಯೂಸ್ ಏನಂದ್ರೆ, ನೀವು ವೆರಿ ಯಂಗ್ ಆಗಿರೋದ್ರಿಂದ ಯಂಗ್ಸ್ಟರ್ ಅಲ್ಲೇ ನೀವು ಇದನ್ನ ಪಡ್ಕೊಂಡಿರೋದಕ್ಕೆ, ಬೇರೆಯವ್ರೇನು ಒಂದ್ 20 ವರ್ಷದಲ್ಲಿ ಸಾಧನೆ ಮಾಡ್ತಾರೆ, ಅದು ನೀವು 3ರಿಂದ 4 ವರ್ಷದಲ್ಲಿ ಮಾಡ್ಬೋದು. You can fast forward your success.
Sir, and ನನಗೆ ಈ ಏಜ್ ಅಲ್ಲಿ, ಸ್ಟೇಜ್ ಅಲ್ಲಿ BTA ಅನ್ನೋ ಒಂದು ಫ್ಯಾಮಿಲಿ, BTA ಅನ್ನೋ ಒಂದು ಫ್ಯಾಮಿಲಿ ಸಿಕ್ಕಿರೋದು ನಿಜವಾಗ್ಲೂ ನನಗೆ ನಾನು ಬ್ಲೆಸ್ಡ್ ಅಂತ ಹೇಳ್ಬೋದು sir.
Right, dear, that's true. See, what is BTA? BTA is a group of entrepreneurs who want to be industry topper, tycoon ಆಗ್ಬೇಕಂತ ಯಾರಿದ್ದಾರೆ. So for these people, ನಮ್ಮ ಕರ್ನಾಟಕದಲ್ಲಿ ಕನ್ನಡದಲ್ಲಿ ಉದ್ಯಮಿಗಳಿಗೆ ಟ್ರೈನಿಂಗ್ ಕೊಟ್ಟು ಅವರ ಕನಸಿನ ಸಾಮ್ರಾಜ್ಯ ಬಿಲ್ಡ್ ಮಾಡಿ, ರೈಟ್, ಅಬಂಡೆನ್ಸ್ ಸಕ್ಸಸ್ ಕೊಡ್ಬೇಕನ್ನೋ ನಮ್ಮ ಗುರಿ, right? So that's why people should use digital power. So ಎಷ್ಟ್ ಜನರಿಗೆ ಡಿಜಿಟಲ್ ಪವರ್ ನ ಬಳಸಿ ನಿಮ್ಮ ಸಂಸ್ಥೆನ ನೆಕ್ಸ್ಟ್ ಲೆವೆಲ್ ತಗೊಂಡೋಗಕ್ಕೆ ಆಸೆ ಇದೆ? 15th August ಈ ಮಂತ್ ನಮ್ಮ ಇಂಡಿಪೆಂಡೆನ್ಸ್ ಡೇ, ಸ್ವತಂತ್ರ ದಿನಾಚರಣೆ ಪ್ರಯುಕ್ತ we have a double dhamaka offer. Type all of in the chat box offer ಅಂತ ಹೇಳ್ಬಿಟ್ಟು. ಇದುವರೆಗೂ BTA ನಲ್ಲಿ 6 ವರ್ಷದಲ್ಲಿ ಮಾಡದಿರತಕ್ಕಂತ ಒಂದು ಆಫರ್ ಕೊಡ್ತಾ ಇದ್ದೀವಿ. So it's a welcome entry level program. Entry level program, you take one membership, ಅದಕ್ಕೆ 50% ಆಫ್ ಇದೆ. Plus you get one membership, ಇನ್ನೊಂದು ಮೆಂಬರ್ಶಿಪ್ ಕಾಂಪ್ಲಿಮೆಂಟರಿ ಕೊಡ್ತೀವಿ, right? So whether you are a BTA diamond member or as you know other silver member, type offer ಅಂತ. ಹೊಸಬ್ರು ಆಗಿದ್ರು ಕೂಡ ಟೈಪ್ ಆಫರ್ ಅಂತ. Once you click offer, you will receive, ನಿಮ್ಗೆ ವಾಟ್ಸಪ್ಗೆ BTA ಕಡೆಯಿಂದ ಒಂದು ಇನ್ಫಾರ್ಮೇಶನ್ ಬರುತ್ತೆ. Join that information, WhatsApp group join ಆಗಿ. There you will get a Google form and my team will be in touch with you, right? Awesome. What's your big dream, Aditya?
Sir, actually ಏನಂತಂದ್ರೆ ನನಗೆ ಒಂದು ಜಸ್ಟ್ ಬಿಸ್ನೆಸ್ ಮಾಡಬೇಕು ಅನ್ನೋದು ಅಷ್ಟೇ ಒಂದು ಡ್ರೀಮ್ ಇತ್ತು. ಇಲ್ಲಿಗೆ ಬಂದ್ಮೇಲೆ ಸರ್, BTA join ಆದ್ಮೇಲೆ ಒಂದು 21 ಬಿಸ್ನೆಸ್ ಡ್ರೀಮ್ಸ್ ಮತ್ತೆ 21 ಇದನ್ನ ಬರ್ಸಿದ್ವಿ ಸರ್ ಒಂದು ಕ್ಲಾಸಲ್ಲಿ ಇದೆ. ಅದು ಬರ್ದಾದ್ಮೇಲೆ ಸರ್, ನನಗೆ ಆಕ್ಚುಲಿ ಏನು ಅಂತಂದ್ರೆ, ನನ್ನ ಒಂದು ಕಂಪ್ನಿ ಏನು ಗೌರಿ ಪ್ರಭಾ ಕನ್ಸ್ಟ್ರಕ್ಷನ್ಸ್ ಅಂತ ಏನಿದೆ, ಇದನ್ನ ನೆಕ್ಸ್ಟ್ ಇನ್ನೊಂದು 5 ಇಯರ್ಸ್ ಅಲ್ಲಿ ನಾನು ಸೌತ್ ಇಂಡಿಯಾದಲ್ಲೇ the best brand ಮಾಡಬೇಕು ಇದನ್ನ ಅನ್ನೋದು ನನ್ನ ಒಂದು ದೊಡ್ಡ ವಿಷನ್ ಆಗಿದೆ. ಅಂಡ್ ನನಗೆ ಒಂದು ಕಾನ್ಫಿಡೆನ್ಸ್ ಇದೆ ಸರ್, ಮಾಡ್ತೀನಿ ಅಂತ.
Super. So you want to take it to, ನಾನ್ ಬರೀ ಕರ್ನಾಟಕ ಅನ್ಕೊಂಡಿದ್ದೆ, no, you are raising your bar to the next level, that South ಇಂಡಿಯಾದಲ್ಲೇ top builder ಆಗ್ಬೇಕು, 21 ಬೇರೆ ಬೇರೆ ಬಿಸ್ನೆಸ್ ಮಾಡ್ಬೇಕಂತಿದ್ದೀರಾ.
ಹೌದು ಹೌದು ಸರ್, ಖಂಡಿತ.
That's awesome, awesome, awesome. What is the message you want to give to all BTA? ನಮ್ಮ ಆನ್ಲೈನ್ ಫಾಲೋ ಮಾಡೋರ್ಗೆ ಏನ್ ಮೆಸೇಜ್ ಕೊಡಕ್ ಇಷ್ಟ ಬೀಳ್ತೀರಾ?
ಸರ್, ನಾನು ಏನ್ ಮೆಸೇಜ್ ಕೊಡಕ್ ಇಷ್ಟಪಡ್ತೀನಿ ಅಂದ್ರೆ ಸರ್, ಇವಾಗ ನೀವೊಂದು ಪ್ರತಿಯೊಬ್ಬರು ಬಿಸ್ನೆಸ್ ನ ಅವ್ರು ಒಂದು ನೆಕ್ಸ್ಟ್ ಲೆವೆಲ್ ತಗೊಂಡು ಹೋಗ್ಬೇಕು ಅನ್ನೋದು ಒಂದು ಆಸೆ ಇರುತ್ತೆ. ಪ್ಲಸ್ ಬಿಸ್ನೆಸ್ ಮಾಡ್ತಾ ಬಿಸಿ ಆಗದೆ ಒಂದು ಅಂತ ಅನ್ಕೊಂಡಿರ್ತಾರೆ. ಫ್ರೀಡಮ್ ಬೇಕು ಅನ್ನೋದು ತುಂಬಾ ಜನಕ್ಕೆ ಅದೊಂದು ಇರುತ್ತೆ. ಬಿಸ್ನೆಸ್ ಮಾಡ್ತಾ ನಾವು ಆರಾಮಾಗಿ ಇಟ್ಕೊಂಡು ಒಂದು ಬಿಸ್ನೆಸ್ ಮಾಡೋದು, ಬಟ್ ಅದನ್ನ ಯಾವ ತರ ಮಾಡೋದು ಕೆಲವ್ರಿಗೆ ಗೊತ್ತಿರಲ್ಲ. ಅಂಡ್ ಅದ್ರ ಜೊತೆಗೆ ಸರ್, ಬಿಸ್ನೆಸ್ ಓನರ್ಸ್ ಏನಿದ್ದಾರೆ ಅವರು ಒಂದ್ ಜಸ್ಟ್ ಒಂದು ಟಾರ್ಗೆಟ್ ಇಟ್ಕೊಂಡಿದ್ರು, ಓಕೆ ಇಷ್ಟು ಬಂದ್ರೆ ಓಕೆ ಸಾಕು ಈ ತರ ಮಾಡೋಣ ಅಂತ. ಬಟ್ ಮಲ್ಟಿಪಲ್ ಬಿಸ್ನೆಸ್ ಮಾಡೋರು ಇದ್ದಾರೆ, ತುಂಬಾ ಜನ ಇದ್ದಾರೆ. ಸೊ ಇವ್ರಿಗೆಲ್ಲ ನಾನು ಒಂದು ಸಜೆಷನ್ ಅಂತಲ್ಲ, ಒಂದು ಚಿಕ್ಕ ಮೆಸೇಜ್ ಏನು ನನ್ನ ಕಡೆಯಿಂದ ಅಂತಂದ್ರೆ, BTA join ಆಗೋದ್ರಿಂದ ನಿಮ್ಗೆ ಏನ್ ಯೂಸ್ ಆಗುತ್ತೆ ಅಂತಂದ್ರೆ ಸರ್, ಒಂದು BTA ಅನ್ನೋದು ಒಂದ್ ಏನೋ ಒಂದು ಕೋರ್ಸ್, ನೀವು ಜಾಯಿನ್ ಆಗಿದ ತಕ್ಷಣ ಅದನ್ನ ಓಕೆ ನೀವು ನೋಡಿ ಅದನ್ನ like it's not like ಒಂದು ಕೋರ್ಸ್ ಟೈಪ್ ಅಲ್ಲ. ಅದ್ ಯಾವ ತರ ಅಂತಂದ್ರೆ ಸರ್, ನಿಮ್ಗೆ ಒಂದು ಕಮ್ಯುನಿಟಿ ಬಿಲ್ಡ್ ಆಗುತ್ತೆ. ನೀವು BTA join ಆಗೋದ್ರಿಂದ ನಿಮ್ಮ ಕಮ್ಯುನಿಟಿ ಅನ್ನೋದು ಬಿಲ್ಡ್ ಆಗುತ್ತೆ. ಪ್ಲಸ್ ನಿಮ್ಗೊಂದು ಸಪೋರ್ಟ್ ಸಿಸ್ಟಮ್ ಅನ್ನೋದ್ ಜೊತೆಲಿರುತ್ತೆ. ಅದ್ರ ಜೊತೆಗೆ ನೀವು ಏನ್ ಮಾಡ್ಬೇಕು ಅನ್ನೋದು ನಿಮ್ಗೆ ರೆಡಿ ಸಿಗುತ್ತೆ. ಓಕೆ, ನೀವು ಈ ತರ ಮಾಡ್ಬೋದು. ನೀವು ಒಂದು ಸರಿ 21 ಡೇಸ್ ಏನಿದೆ, ಇದೊಂದು ಸ್ಟಾರ್ಟಿಂಗ್ ಇಂದ 21 ಡೇಸ್, ಫಸ್ಟ್ ಡೇ ಇಂದ 21 ಡೇಸ್ ಕ್ಲಿಯರ್ ಕಂಪ್ಲೀಟ್ ಮಾಡುತ್ತೆ. ನಮ್ಗೊಂದು ಐಡಿಯಾ ಬರುತ್ತೆ. ಓಕೆ, ಒಂದು ಡಿಜಿಟಲ್ ಬಗ್ಗೆ ಐಡಿಯಾ ಬರುತ್ತೆ. ಅಂಡ್ ನೀವು ಪ್ರತಿಯೊಂದು ಮಂಡೇ ಮೆಂಟ್ರಿಂಗ್ ಅಲ್ಲಿ ನೀವು ಮಾತಾಡುವಂತ ನಿಮ್ ಜೊತೆ ಇಂಟರಾಕ್ಟ್ ಮಾಡೋದ್ರಿಂದ ಒಂದು ಕ್ಲಾರಿಟಿ ಅನ್ನೋದು ಸಿಗುತ್ತೆ ಪ್ರತಿಯೊಬ್ಬರಿಗೂ ಸರ್. ಆಮೇಲೆ ಸರ್, ಇದು ಅನು ಮೇಡಮ್ ಮಾಡುವಂತ ಡಿಜಿಟಲ್ ಥರ್ಸ್ಡೇ ಏನಿದೆ, ಇದ್ರಲ್ಲಿ ನೀವು ಡಿಜಿಟಲ್ ಬಗ್ಗೆ ತುಂಬಾ ತಿಳ್ಕೊಳೋದಿದೆ ಸರ್. ಆಕ್ಚುಲಿ ಎಷ್ಟೋ ಜನ ಬಿಸ್ನೆಸ್ ಕರೆಕ್ಟಾಗಿ ಯೂಸ್ ಮಾಡ್ಕೊಂತ ಇಲ್ಲ. ಸುಮ್ಮನೆ ಒಂದು ಆನ್ಲೈನ್ ಅಲ್ಲಿ ಒಂದು ಪೋಸ್ಟ್ ಮಾಡೋದಂತಾನೆ ಅಲ್ಲ ಸರ್, ಚಾಟ್ GPT use ಮಾಡೋದು ಯಾವ ತರ ಅಂತ ಎಷ್ಟೋ ಜನ ಗೊತ್ತಿಲ್ಲ. ಇವನ್ ನನಗೂ ಗೊತ್ತಿರ್ಲಿಲ್ಲ ಸರ್ ಚಾಟ್ GPT ಇಷ್ಟೆಲ್ಲ ಯೂಸ್ ಮಾಡ್ಬೋದು ಅಂತ. ಆಮೇಲೆ ಮೊನ್ನೆ ಒಂದು ಮೇಡಮ್ AI ಹೇಳ್ಕೊಟ್ರು. ಅದ್ರಲ್ಲಿ ನಾವು ಕೂತ್ಕೊಂಡು ಎಷ್ಟೋ ನಾನು ಎಷ್ಟೋ ಕಂಟೆಂಟ್ಗಳನ್ನ ಕೂತ್ಕೊಂಡು ಬರೀತಿದ್ದೆ ಸರ್. ಎಷ್ಟೋ ಒಂದು ನೈಟ್ ಎಲ್ಲ ಒಂದು 3 to 4 hours ಕೂತ್ಕೊಂಡು ಇದರೆಲ್ಲ ಕಂಟೆಂಟ್ ಬರೀತಿದ್ದೆ. ಬಟ್ ನಾನು ಆ ಕ್ಲಾಸ್ ಅಟೆಂಡ್ ಮಾಡಾದ್ಮೇಲೆ ಎಲ್ಲ ಚಾಟ್ GPT ನಂಗೆ ಏನೇನ್ ಬೇಕೋ ಎಲ್ಲ ಒಂದು ತಗೊಂತೀನಿ ಸರ್. ಫಾಸ್ಟ್ ಆಗಿ ವರ್ಕ್ ಆಗುತ್ತೆ. ಪ್ಲಸ್ ಏನು ಅಂತಂದ್ರೆ ನಾವ್ ಏನ್ ಮಾಡ್ಬೇಕು ಅನ್ನೋದು ಒಂದು ಕ್ಲಾರಿಟಿ ಸಿಗುತ್ತೆ. ಇದು ನಾನು ಎಲ್ಲಾರ್ಗೂ ಹೇಳೋದೇನು ಅಂತಂದ್ರೆ, ನೀವು ಬಿಸ್ನೆಸ್ ಅಲ್ಲಿ ಇದ್ದೀರಾ ಅಂತಂದ್ರೆ ನಿಮ್ಮ ಬಿಸ್ನೆಸ್ ಚೆನ್ನಾಗ್ ಆಗ್ಬೇಕು, ನಿಮ್ಮ ಬಿಸ್ನೆಸ್ ನ ಒಂದ್ ನೆಕ್ಸ್ಟ್ ಲೆವೆಲ್ ತಗೊಂಡೋಗ್ಬೇಕು. ಅಂಡ್ ಅದ್ರ ಜೊತೆಗೆ ನೀವು ನಿಮ್ಮ ಒಂದು ಟ್ರಾನ್ಸ್ಫಾರ್ಮೇಶನ್ ಆಗ್ಬೇಕು ಅಂತ ಸರ್, ಸೆಲ್ಫ್ ಮಾಸ್ಟರಿ ಅನ್ನೋ ಒಂದು ಕೋರ್ಸ್ ಇದೆ.
ಅದರಿಂದ ನಾನು ತುಂಬಾ ಚೇಂಜ್ ಮಾಡ್ಕೊಂಡಿದ್ದೀನಿ ಸರ್. ತುಂಬಾ ವಿಷಯದಲ್ಲಿ ನಾನು ಚೇಂಜ್ ಮಾಡ್ಕೊಂಡಿದ್ದೀನಿ. ಸೊ ಜಾಯಿನ್ ಆಗಿ, ಆಕ್ಚುಲಿ ನಾನು ಹೇಳ್ತಾ ಇದ್ದೀನಿ ಅಂತಲ್ಲ, ನಿಮ್ಗೆ ಅದು ರಿಸಲ್ಟ್ ಗೊತ್ತಾಗುತ್ತೆ. ವಿತ್ ಇನ್ ಒನ್ ಮಂತ್ ಅಲ್ಲಿ ನಿಮ್ಗೆ ಅದನ್ನ ಆ ರಿಸಲ್ಟ್ ಏನು ಅಂತ ನಿಮ್ಗೆ ಗೊತ್ತಾಗುತ್ತೆ. ಪ್ಲಸ್ ಸರ್, ನಾನು ನಿಮ್ಗೆ ಬಂದು ಎಷ್ಟೋ ಒನ್ ಇಯರ್ ಆಗಿಲ್ಲ ಅಥವಾ 2 ಇಯರ್ಸ್ ಆಗಿಲ್ಲ, ಒನ್ ಮಂತ್ ಆಗಿದೆ. ನಾನು 4 to 5 months ಅಲ್ಲಿ ಮಾಡಿದೆ, ಈ ಒನ್ ಮಂತ್ ಅಲ್ಲಿ ಮಾಡಿ ಅಂಡ್ ಆ ಒನ್ ಮಂತಿಗೆ ನನ್ಗೆ ರಿಸಲ್ಟ್ ಸಿಕ್ಕಿರೋದು ನಿಜವಾಗ್ಲೂ. ನಾನು ಲೈವ್ ಅಲ್ಲಿ ಇದ್ದೀನಿ ಅಥವಾ ಏನೋ ಇದು ಪ್ರಮೋಷನ್ ಈ ತರ ಅಂತ ಹೇಳ್ತಿಲ್ಲ, ಬಾಟಮ್ ಆಫ್ the heart ಹೇಳ್ತಾ ಇದ್ದೀನಿ. ಇದು ನನಗೆ ಪ್ರೂವನ್ ಆಗಿರುವಂತ ರಿಸಲ್ಟ್. ನಾನು ಅಂಡ್ ಜಾಯಿನ್ ಆಗಿ ಸರ್ ಹತ್ರ 4 ಡೇಸ್ ಮಾಸ್ಟರ್ ಕ್ಲಾಸ್ ಏನ್ ಕುತ್ಕೊಂಡು ಮಾತಾಡ್ತಾರೆ, ನಿಮ್ಗೆ ಅಲ್ಲೇ ಒಂದು ಕ್ಲಾರಿಟಿ ಸಿಗುತ್ತೆ. ಅದಾದ್ಮೇಲೆ ನೀವು ಡೈಮಂಡ್ ಮೆಂಬರ್ ಆಗಿ ನಾನು ಜಾಯಿನ್ ಆದಾಗ ನಿಮ್ಗೆ ನಾನು ಜಾಯಿನ್ ಆಗಿದ್ದು ವರ್ತ್ ಏನಿದೆ ನಿಮ್ಗೇನೆ ಗೊತ್ತಾಗುತ್ತೆ.
Thank you. All of you, give me some heart symbol for like Aditya's first ever online ನಮ್ ಜೊತೆ ಮಾತಾಡ್ತಾ ಇರೋದಕ್ಕೆ, ಫಾರ್ his that intense ಒಂದು ಎಕ್ಸ್ಪ್ರೆಷನ್ ಇದೆಯಲ್ಲ. How many of you loved the way Aditya presenting himself and his honest expression? I loved it. Thank you, Aditya. Thank you, Aditya. Well, so let me talk to you people. Like ಯಾರು ನಮ್ಮ ಸೆಷನ್ ಲೈವ್ ನೋಡ್ತಾ ಇದ್ದೀರಾ ಅಥವಾ ಮುಂದೆ ರೆಕಾರ್ಡಿಂಗ್ ನೋಡ್ತಾ ಇದ್ದೀರಾ, I want ask you one thing. Aditya is got excited not only about course, coaching, community. Coach, course ತುಂಬಾ ಕಡೆ ಸಿಗುತ್ತೆ, ಆದ್ರೆ ಏಕ ಮನಸ್ಸಿನ ಬಿಸ್ನೆಸ್ ಓನರ್ ಒಟ್ಟಿಗೆ ಒಂದ್ ಕಡೆ ಸಿಗೋದು ಭಾರಿ ಕಷ್ಟ. ಕರ್ನಾಟಕದ 1 ಲಕ್ಷ ಉದ್ಯಮಿಗಳ ಒಂದು ಏಕ ಮನಸ್ಸಿನ ಸಮೂಹನ ಕ್ರಿಯೇಟ್ ಮಾಡ್ತಾ ಇದೀವಿ. ಏನದು? ನಮ್ಮ ಸಮಾಜನ ಬೆಳೆಸ್ಬೇಕು ಅನ್ನೋದು. ಸೊ ಈಗ ಏನಾಗುತ್ತೆ, ತುಂಬಾ ಬಿಸ್ನೆಸ್ ಓನರ್ಸ್ ಒಂಥರ ಕಪ್ಪೆ ಬಾವಿಲಿರೋ ಕಪ್ಪೆ ತರ ಕೆಲಸ ಮಾಡ್ತಾ ಇರ್ತೀವಿ. ನಮ್ಗೆ ಏನೇ ಕಷ್ಟ ಬಂದು ಯಾರು ಕೇಳ್ಬೇಕು ಗೊತ್ತಿಲ್ಲ. ನಾವು Aditya is very young boy. ನಾವು he understood young entrepreneur, ChatGPT ಹೆಂಗ್ ವರ್ಕ್ ಆಗುತ್ತೆ. ನಾವು Aditya can even ask seniors also, ನೀವು ಚಾಟ್ GPT ಹೆಂಗ್ ಬಳಸ್ತಾ ಇದ್ದೀರಾ? ಸೊ ನಾವು ಸೀನಿಯರ್ ಡೈಮಂಡ್ ಮೆಂಬರ್ಸ್, ನಮ್ಮ ಟೈಕೂನ್ ಮೆಂಬರ್ಸ್ ಇದ್ದಾರೆ, ನಾವು ಕ್ವಾಂಟಮ್ ಮೆಂಬರ್ಸ್ ಇದ್ದಾರೆ. So Aditya, you are just open. Your challenge is not only here, you have to become a captain and you have to conduct impact, then you have to come quantum member, right? You have lot things to achieve and like you're working, maybe ಎಷ್ಟು ಜನ ಟೀಮ್ ಇದಾರ ಗೊತ್ತಿಲ್ಲ ನನಗೆ ಇವಾಗ, and maybe hundreds together people ಗೆ ಜಾಬ್ ಕೂಡ ಕೊಡಬೇಕು,
ಸರಿ.
right? That's the challenge. And again, like there are so many people, type all of you in the chat box ಅಲ್ಲಿ ಕಮ್ಯುನಿಟಿ ಅಂದ್ಬಿಟ್ಟು. ಏನ್ ಕಮ್ಯುನಿಟಿ ಅಂದ್ರೆ ಸಮೂಹ. So BTA is a group of people. ಸಮಾಜನ ಬೆಳೆಸಿ ಒಂದು ಹ್ಯಾಪಿ ಸೊಸೈಟಿ ಕ್ರಿಯೇಟ್ ಮಾಡಬೇಕು. That's what the goal we are all working towards. ಇದೆಲ್ಲ ಹೆಂಗ್ ಸಾಧ್ಯವಾಗುತ್ತೆ? It's possible, right, when you have a digital power. ಏನಿರೋದ್ರಿಂದ digital power ನ ಬಳಸಕ್ ಸ್ಟಾರ್ಟ್ ಮಾಡೋದ್ರಿಂದ. ಸೊ ನಾವು ಯಾವುದೇ ಕಸ್ಟಮರ್ ಇವತ್ತು ಏನಾಗ್ತಾ ಇದೆ ಅಂತ ಹೇಳಿದ್ರೆ, they go with the authentic ಆಗಿರೋ ಬಿಸ್ನೆಸ್ ಅನ್ನ ಹುಡುಕ್ತಾರೆ, right? They search about you, like ಏನೋ ಒಂದು ಪ್ರಾಡಕ್ಟ್ ತಗೊಬೇಕಂದು, ಒಂದು ಸಿನಿಮಾಗೆ ಹೋಗ್ಬೇಕಂದು ರಿವ್ಯೂಸ್ ನೋಡ್ತಾರೆ. ಇವಾಗ ಗೂಗಲ್ ಅಲ್ಲಿ ಇರ್ಬೋದು, ಬುಕ್ ಮೈ ಶೋ ನಲ್ಲಿ ಇರ್ಬೋದು, ಒಂದ್ 10 ಜನರ ಜೊತೆ ಕೇಳ್ಬಿಟ್ಟು ಹೋಗ್ತಾರೆ. ಹಾಗೆ ಒಂದು ಪ್ರಾಡಕ್ಟ್ ತಗೊಬೇಕಂದ್ರೆ they will search you. So use digital intensely, right, and be with the coach and always have a community ಇರತಕ್ಕಂಥ ಜಾಗದಲ್ಲಿ, right? So how many of you are enjoying this our Dhamaka, Independence Day Dhamaka live sessions? Enjoying, type enjoying and I really want you to enjoy the business and life, not struggling. Okay, ಹಿಂಗಿರುತ್ತಪ್ಪ business, ಏನಾಗುತ್ತೆ, ಆರ್ಡರ್ ಇಲ್ಲಿಂದ ಬರುತ್ತೆ, ಕಸ್ಟಮರ್ ನೆಕ್ಸ್ಟ್ ಲೆವೆಲ್ ಹೆಂಗ್ ತಗೊಂಡ್ ಹೋಗೋದು, ಉಳಿಸ್ಕೊಳೋದು ಹೇಗೆ, ಪ್ರಾಫಿಟ್ ಹೆಂಗ್ ಮೇಂಟೈನ್ ಮಾಡ್ಕೊಂಡು ಹೋಗೋದು. So if you are the one who struggling, BTA is with you, because abundance mindset open ಆಗುತ್ತೆ. And yeah, we can work towards automation. Thank you, Nandi Computer. Thank you, Prakash. Thank you, Harish Gowda. Welcome. So you should be in community. And right, Eka Manaskaru. Like when you are not in mood also, but still you go to gym. ಏನಾಗುತ್ತೆ, ಜಿಮ್ ಮೂಡ್ ಬಂದ್ಬಿಡುತ್ತೆ ಅಲ್ಲಿ ಹೋಗಿದ ತಕ್ಷಣ, ಮ್ಯೂಸಿಕ್, ಡ್ರೆಸ್, ಎಲ್ರು ವರ್ಕೌಟ್ ಮಾಡೋದ್ ನೋಡ್ತಾ ಇದ್ದಾಗ, right? Similarly, you have to be in a right community, right environment ಅಂತ ಕರಿತೀವಿ. Thank you Mallan Gowda ಅವರೇ. That's great. Thank you. Many of you enjoying. So many of you want to be in the BTA? Type offer ಅಂತ ಚಾಟ್ ಬಾಕ್ಸ್ ಅಲ್ಲಿ. ಯಾರಿಗೆ early morning Monday to Friday we have a early morning 5 ಗಂಟೆಗೆ ಮೆಡಿಟೇಷನ್ ಸೆಷನ್ ನಡೆಯುತ್ತೆ. ಮಾರ್ನಿಂಗ್ ಮ್ಯಾನಿಫೆಸ್ಟೇಷನ್ ಮೆಡಿಟೇಷನ್ ಅಂತ ಕರಿತೀವಿ. Type MMM. So even you can join early morning 5 AM complimentary session. ಅದು ನಮ್ಮ BTA member ಕಡೆಯಿಂದ ನಡೀತಾರೆ ಸೆಷನ್. ಕ್ವಾಂಟಮ್ ಮೆಂಬರ್ ಇದ್ದಾರೆ, he will run the session and it's going on amazing. It's been almost 9 months now. One more month to go, we'll be completing 9th month. Yep. Amazing. Type in the chat box, Zoom, ನಮ್ಮ ಇನ್ಸ್ಟಾ ಚಾಟ್ ಬಾಕ್ಸ್ ಅಲ್ಲಿ MMM ಅಂತ ಹೇಳ್ಬಿಟ್ಟು you will receive one notification by WhatsApp ಅಲ್ಲಿ, so you can join. So this is a power of digital automation. Great. So what's your question? I thought you will answer one question also from today. If anybody has a question, you can write and I'll be happy to answer that question.
All right. Anybody has a question? You can even ask in the live chat. I'll be answering that. Harshit Gowda, welcome. Santosh, Antu, okay. Mati, Chetan, welcome. Join. So many of you are joining the live session. Okay, good. Okay. I think some of you are writing a question. I'm waiting 2 more minutes to go to complete our today's live session. Thank you, Aditya, for joining.
Thank you, sir. Thank you for this opportunity.
Thank you. I'm waiting. Looks like no question from anybody today. Sunday, people are very relaxed mood, enjoying mood ಅಲ್ಲಿ ಇದ್ದೀರಾ ಅನ್ಸುತ್ತೆ. And I'll see you tomorrow at 12:30 in the afternoon. And I'll come with one of BTA a member who is successful, who want to give their thoughts and message. ಹೇಗೆ ಅವ್ರು ಬೆಳೆದಿದ್ದಾರೆ, ನಿಮ್ಗೆ ಏನ್ ಮೆಸೇಜ್ ಬೇಕು ಕೊಡ್ತಾರೆ. And happy, give me some love and happy symbol if you enjoyed these sessions, and share this on your Insta page. So let this go to the many, many people. Thank you. Namaskara elrigu. Have a great Sunday, and I'll see you tomorrow with a new topic, with a new member of BTA online only. Thank you, Aditya. Enjoy. Take care. Thank you.
Thank you, sir.